ನಮಸ್ಕಾರ ಕನ್ನಡ ಸಿನಿಮಾ ಪ್ರೇಕ್ಷಕರೇ, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅನ್ಕೋತೀನಿ. ಸೂಪರ್ ಆಯಿತು, ಕಾಂತಾರ ಬಂತು. ಉಳಿದ ಎರಡೂವರೆ ತಿಂಗಳಲ್ಲಿ ಹೇಗಿರಲಿದೆ ಸ್ಯಾಂಡಲ್ವುಡ್ನಲ್ಲಿ ವ್ಯಾಪಾರ? ಬನ್ನಿ ನೋಡೋಣ. ವಿಡಿಯೋ ನೋಡೋಕೆ ಮುಂಚೆ ಯಾರೆಲ್ಲ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಆಗಿಲ್ಲ, ಬೇಗನೆ ಸಬ್ಸ್ಕ್ರೈಬ್ ಆಗಿ, ಹಾಗೆ ಪಕ್ಕದಲ್ಲಿರೋ ಬೆಲ್ ಐಕನ್ನ ಕ್ಲಿಕ್ ಮಾಡಿ. ತಡ ಯಾಕೆ, ಬನ್ನಿ ವಿಡಿಯೋನ ಶುರು ಮಾಡೋಣ. 2025ರಲ್ಲಿ ಸ್ಯಾಂಡಲ್ವುಡ್ನ ವ್ಯಾಪಾರ ಡಲ್ ಆಗಿದ್ದರೂ ಸೂಪರ್ ಹಂಸು ಮತ್ತು ಕಾಂತಾರ ಚಾಪ್ಟರ್ 1 ಸಿನಿಮಾಗಳು ಹೊಸ ಚೈತನ್ಯ ತಂದಿವೆ. 180ಕ್ಕೂ ಹೆಚ್ಚಿನ ಸಿನಿಮಾಗಳಲ್ಲಿ ಈ ಎರಡೇ ದೊಡ್ಡ ಹಿಟ್ ಸಿನಿಮಾಗಳು ಸದ್ಯ. 2025ರಲ್ಲಿ ಉಳಿದ ಎರಡೂವರೆ ತಿಂಗಳ ಮೇಲೆ ಭಾರಿ ನಿರೀಕ್ಷೆ ಇದೆ. ಅದರಲ್ಲೂ ಡಿಸೆಂಬರ್ನಲ್ಲಂತೂ ಬಾಕ್ಸ್ ಆಫೀಸ್ನಲ್ಲಿ ಮಹಾಯುದ್ಧವೇ ನಡೆಯುವ ಸಾಧ್ಯತೆ ಇದೆ. 2025ರಲ್ಲಿ ಯಾಕೋ ಚಂದನವನ ಡಲ್ ಆಗಿಬಿಡ್ತು ಅನ್ನೋ ಹೊತ್ತಿಗೆ ಸೂಪರ್ ಹಂಸು ಎಂಬ ಆಮ್ಲಜನಕ ಸಿಕ್ಕಿ ಚಿತ್ರರಂಗಕ್ಕೆ ಬೂಸ್ಟ್ ನೀಡಿತ್ತು. ಯಾರೂ ಊಹಿಸದಂಥ ಗೆಲುವನ್ನು ನೀಡಿ ಮುಚ್ಚಿದ್ದ ಚಿತ್ರಮಂದಿರಗಳಲ್ಲಿ ಒಂದಷ್ಟು ಚೈತನ್ಯ ಮರಳುವಂತೆ ಮಾಡಿತ್ತು. ಅದರ ಬೆನ್ನಲ್ಲೇ ಬಂದಿರುವ ಕಾಂತಾರ ಚಾಪ್ಟರ್ 1 ಮಾಡಿರುವ ಮೋಡಿ ಸಾಮಾನ್ಯದ್ದಲ್ಲ. ಆಗಲೇ ಬಾಕ್ಸ್ ಆಫೀಸ್ನಲ್ಲಿ 700 ಕೋಟಿ ರೂಪಾಯಿ ಕಮಾಯಿ ಮಾಡಿದೆ. ಇದರಲ್ಲಿ ಕರ್ನಾಟಕದ ಪಾಲೇ 200 ಕೋಟಿ ರೂಪಾಯಿಗಳಿಗೂ ಅಧಿಕ ಇದೆ. ಥಿಯೇಟರ್ಗಳು ಲಕಲಕ ಅನ್ನುತ್ತಿವೆ. ಈ ವರ್ಷ ಏನಿಲ್ಲವೆಂದರೂ 180ಕ್ಕೂ ಹೆಚ್ಚಿನ ಸಿನಿಮಾಗಳು ಬೆಳ್ಳಿತೆರೆ ಮೇಲೆ ಪ್ರದರ್ಶನ ಕಂಡಿವೆ. ಅದರಲ್ಲಿ ವಾವ್ ಎನ್ನುವಂಥ ಗೆಲುವು ಸಿಕ್ಕಿದ್ದು ನಿರ್ಮಾಪಕರಿಗೆ ಹಲವು ಪಟ್ಟು ಲಾಭ ತಂದುಕೊಟ್ಟಿದ್ದು ಸೂಪರ್ ಹಂಸು, ಕಾಂತಾರ ಚಾಪ್ಟರ್ 1 ಮಾತ್ರ. ಒಂದೈದು ಸಿನಿಮಾಗಳು ಸದ್ದು ಮಾಡಿ ಒಂದು ರೇಂಜಿಗೆ ನಿರ್ಮಾಪಕರನ್ನು ಕಾಪಾಡಿದವು. ಮತ್ತೊಂದೈದು ಚಿತ್ರಗಳು ಚೆನ್ನಾಗಿವೆ ಚೆನ್ನಾಗಿವೆ ಎನಿಸಿಕೊಂಡರೂ ಕಾಸು ಮಾಡುವಲ್ಲಿ ಹಿಂದೇಟು ಹಾಕಿದವು. ಮಿಕ್ಕಂತೆ 160ರಿಂದ 165 ಸಿನಿಮಾಗಳು ನಿರ್ಮಾಪಕರನ್ನು ಬರಿಗೈಯಲ್ಲಿ ವಾಪಸ್ಸು ಕಳಿಸಿವೆ. ಹಿಂದಿ ಚಿತ್ರರಂಗದ ಈ ವರ್ಷದ ಒಟ್ಟಾರೆ ವ್ಯಾಪಾರ ಆಗಲೇ 3500 ಕೋಟಿ ರೂಪಾಯಿ ತಲುಪುತ್ತಿದೆ. ತೆಲುಗು, ತಮಿಳು ಚಿತ್ರಗಳ ಈ ವರ್ಷದ ಒಟ್ಟು ಕಲೆಕ್ಷನ್ ಸಾವಿರಾರು ಕೋಟಿಯಾಗಿದೆ. ಆದರೆ ಕನ್ನಡ ಸಿನಿಮಾಗಳ 2025ರ ವ್ಯವಹಾರ ಮಾತ್ರ ತೀರಾ ಡಲ್ ಇದೆ. ಸೂಪರ್ ಹಂಸು, ಕಾಂತಾರ ಬಳಿಕ ಮುಂದೇನು? 2020ರಲ್ಲಿ ಹೀಗೆ ಆಗಿತ್ತು. KGF 2, 777 Charlie, Kantara ಸಿನಿಮಾಗಳು ಅಬ್ಬರ ಗಳಿಕೆ ಮಾಡಿದ್ದವು. ಅದು ಯಾವ ಮಟ್ಟಿಗೆ ಅಂದರೆ ಅವು ತೆರೆಕಂಡು 2-3 ವರ್ಷಗಳಾದರೂ ಜನರು ಬರೀ ಅವೇ ಸಿನಿಮಾ ಬಗ್ಗೆ ಮಾತನಾಡುತ್ತಿದ್ದರು. ಈಗಲೂ ಕೂಡ ಬರೀ ಸೂಪರ್ ಹಂಸು, ಕಾಂತಾರ ಚಾಪ್ಟರ್ 1 ಚಿತ್ರಗಳ ಗೆಲುವನ್ನೇ ಆಡಿಯನ್ಸ್ ಮುಂದಿನ 2-3 ವರ್ಷ ಸಂಭ್ರಮಿಸುವಂತೆ ಆಗದಿರಲಿ. ಇವುಗಳ ಜೊತೆಗೆ ಇನ್ನಷ್ಟು ಬ್ಲಾಕ್ ಬಸ್ಟರ್ ಹಿಟ್ಗಳು ತೆರೆಗೆ ಬರಬೇಕಿದೆ. 2025ರ ವರ್ಷ ಮುಗಿಯೋಕೆ ಇನ್ನೂ ಎರಡೂವರೆ ತಿಂಗಳು ಬಾಕಿ ಇದೆ. ಹಾಗಾಗಿ ಇನ್ನೂ ಯಾವೆಲ್ಲ ಸಿನಿಮಾಗಳು ತೆರೆಗೆ ಬರ್ಬೋದು ಎಂಬ ನಿರೀಕ್ಷೆಯಲ್ಲಿ ಕನ್ನಡ ಆಡಿಯನ್ಸ್ ಕಾಯ್ತಾ ಇದ್ದಾರೆ. ಹಾಗಾದರೆ ಉಳಿದ ಎರಡೂವರೆ ತಿಂಗಳಲ್ಲಿ ಸ್ಯಾಂಡಲ್ವುಡ್ನಲ್ಲಿ ಹೇಗಿರಬಹುದು ವ್ಯಾಪಾರ? ಅಕ್ಟೋಬರ್ 2 ಕಾಂತಾರ ಚಾಪ್ಟರ್ 1 ತೆರೆಗೆ ಬಂತು. ಅದಾಗಿ 2 ವಾರ ಕಳೆದರೂ ಬೇರೆ ಯಾವ ಕನ್ನಡ ಸಿನಿಮಾಗಳು ಅಂತಹ ಸೌಂಡ್ ಮಾಡಿಲ್ಲ. ಅಕ್ಟೋಬರ್ 24ರಂದು ಒಂದಷ್ಟು ಕನ್ನಡ ಸಿನಿಮಾಗಳು ಬಿಡುಗಡೆಗೆ ಅಣಿಯಾಗಿವೆ. ಅಕ್ಟೋಬರ್ 17ರಂದು ಒಂದಷ್ಟು ಬಹುನಿರೀಕ್ಷಿತ ಸಿನಿಮಾಗಳು ತೆರೆಗೆ ಬರುವುದಕ್ಕೆ ಪ್ಲಾನ್ ಮಾಡಿಕೊಂಡಿದ್ದಾರೆ. ದೀಪಾವಳಿ ಹಬ್ಬದ ರಜೆಯನ್ನು ಎನ್ಕ್ಯಾಶ್ ಮಾಡಿಕೊಳ್ಳಬಹುದಿತ್ತು. ಆದರೆ ಎಂದಿನಂತೆ ಈ ವರ್ಷವೂ ಹಬ್ಬದ ಆಫರನ್ನು ಪರಭಾಷೆಯವರಿಗೆ ಬಿಟ್ಟುಕೊಡಲಾಗಿದೆ.
ಈ ತಿಂಗಳ ಅಂತ್ಯದಲ್ಲಿ ಅಕ್ಟೋಬರ್ 31 ಡಾರ್ಲಿಂಗ್ ಕೃಷ್ಣ ಅಭಿನಯದ ಬ್ರ್ಯಾಟ್ ಸಿನಿಮಾ ಬರ್ತಿದ್ದು ನಿರೀಕ್ಷೆ ಮೂಡಿಸಿದೆ. ಕಾರಣ ಈ ಹಿಂದೆ ಡಾರ್ಲಿಂಗ್ ಕೃಷ್ಣ ಮತ್ತು ನಿರ್ದೇಶಕ ಶಶಾಂಕ್ ಅವರ ಕಾಂಬಿನೇಷನ್ನಲ್ಲಿ ಬಂದ ಕೌಸಲ್ಯ ಸುಪ್ರಜಾರಾಮ ಸಿನಿಮಾ ಗೆದ್ದಿತ್ತು ಮತ್ತು ಫ್ಯಾಮಿಲಿ ಆಡಿಯನ್ಸ್ ಥಿಯೇಟರ್ಗೆ ಕರೆಸಿತ್ತು. ಈಗಾಗಲೇ ಬ್ರ್ಯಾಟ್ ಹಾಡುಗಳು ಮತ್ತು ಟೀಸರ್ ಎಲ್ಲರ ಗಮನ ಸೆಳೆದಿವೆ. ಕಳೆದ ಬಾರಿಯಂತೆ ಈ ಸಲ ಕೃಷ್ಣ ಮತ್ತು ನಿರ್ದೇಶಕ ಶಶಾಂಕ್ ಜೋಡಿ ಮ್ಯಾಜಿಕ್ ಮಾಡಲಿದೆಯಾ ಎಂಬುದನ್ನು ಕಾದು ನೋಡಬೇಕು. ಇನ್ನು ನವೆಂಬರ್ ತಿಂಗಳ ಕಡೆ ಗಮನ ಕಣ್ಣು ಹಾಯಿಸುವುದಾದರೆ ಒಂದಷ್ಟು ಇಂಟ್ರೆಸ್ಟಿಂಗ್ ಪ್ರಯತ್ನಗಳು ರಾಚುತ್ತವೆ. ಶ್ರೇಯಸ್ ಮಂಜು ಹೀರೋ ಆಗಿರುವ ದುನಿಯಾ ವಿಜಯ್ ಪ್ರಮುಖ ಪಾತ್ರದಲ್ಲಿ ಕಾಣಿಸಿಕೊಂಡಿರುವ ಮಾರುತ ಕೂಡ ನವೆಂಬರ್ನಲ್ಲಿ ತೆರೆಗೆ ಬರಲಿದೆ. ವಿಜಯ್ ಈ ಚಿತ್ರದಲ್ಲಿ ಇರುವುದರಿಂದ ಮತ್ತು ಎಸ್ ನಾರಾಯಣ್ ನಿರ್ದೇಶನದ ಸಿನಿಮಾ ಎಂಬ ಕಾರಣಕ್ಕೆ ಮಾರುತ ಕುತೂಹಲ ಮೂಡಿಸಿದೆ. ಇದರ ಹೊರತಾಗಿ ದೀಕ್ಷಿತ್ ಶೆಟ್ಟಿ ಅಭಿನಯದ ಬ್ಯಾಂಕ್ ಆಫ್ ಭಾಗ್ಯಲಕ್ಷ್ಮಿ, ಸಿಂಪಲ್ ಸುನಿ ನಿರ್ದೇಶಿಸಿ ಮೊದಲ ಬಾರಿಗೆ ದುಷ್ಯಂತ್, ಆಶಿಕಾ ರಂಗನಾಥ್ ಜೋಡಿಯಾಗಿ ನಟಿಸಿರುವ ಗತವೈಭವ ಕೂಡ ನವೆಂಬರ್ನಲ್ಲಿ ಎಂಟ್ರಿ ಕೊಡಲಿದೆ. ಇವೆಲ್ಲದರ ಮಧ್ಯೆ ಅಜಯ್ ರಾವ್ ಅವರ ಸರಳ ಸುಬ್ಬರಾವ್ ಮತ್ತು ರಾಧೆ ಸಿನಿಮಾಗಳು ಬರಲಿವೆ. ಇವುಗಳಲ್ಲಿ ಪ್ರೇಕ್ಷಕರ ಪ್ರೀತಿ ಯಾರಿಗೆ ಜಾಸ್ತಿ ಸಿಗಲಿದೆ ಕಾದು ನೋಡಬೇಕು. ಹೌದು, Sandalwood ಪಾಲಿಗೆ ಡಿಸೆಂಬರ್ ಯಾವಾಗಲೂ ಲಕ್ಕಿ ಎಂದೇ ಹೇಳಬಹುದು. ನೆನಪಿರಲಿ, ರಾಮ ಭಾಮ ಶ್ಯಾಮ, ಮುಂಗಾರು ಮಳೆ, ಮೈಲಾರಿ, ವಿಷ್ಣುವರ್ಧನ, ರಾಮ್, ಮಳೆಯಲಿ ಜೊತೆಯಲಿ, Mr and Mrs Ramachari, Mufti, KGF, KGF 2, Kirik Party, Chamak, Badava Rascal, Kaatera, Max ಇವೆಲ್ಲ ಸಿನಿಮಾಗಳು ತೆರೆಕಂಡು ಸೂಪರ್ ಹಿಟ್ ಎನಿಸಿಕೊಂಡಿದ್ದು ಡಿಸೆಂಬರ್ ತಿಂಗಳಲ್ಲಿ. ಹಾಗಾಗಿ 2025ರ ಡಿಸೆಂಬರಲ್ಲಿ ಭಾರಿ ವ್ಯವಹಾರ ನಡೆಯಲಿದೆ ಎಂಬ ನಿರೀಕ್ಷೆ ಇದೆ. ಅದಕ್ಕೆ ತಕ್ಕಂತೆ ಮೂರು ದೊಡ್ಡ ದೊಡ್ಡ ಪ್ರಾಜೆಕ್ಟ್ಗಳು ಈ ಡಿಸೆಂಬರ್ನಲ್ಲಿ ಬರಲು ಮುಹೂರ್ತ ಫಿಕ್ಸ್ ಮಾಡಿಕೊಂಡಿವೆ. ಈ ಇಡೀ ವರ್ಷ ಪೂರ್ತಿ 2 ತಿಂಗಳಿಗೊಂದು ಸ್ಟಾರ್ ನಟರ ಸಿನಿಮಾ ತೆರೆಗೆ ಬರಲಿಲ್ಲ. ಆದರೆ ಡಿಸೆಂಬರ್ 1ರಲ್ಲಿ ಮೂರು ದೊಡ್ಡ ಚಿತ್ರಗಳು ತೆರೆಗೆ ಬರಲು ಸಜ್ಜಾಗಿವೆ. ಚಾಲೆಂಜಿಂಗ್ ಸ್ಟಾರ್ ದರ್ಶನ್ ನಟನೆಯ the devil ಸಿನಿಮಾವು ಡಿಸೆಂಬರ್ 12ರಂದು ತೆರೆ ಅಣಿಯಾಗಿದೆ. ಈಗಾಗಲೇ ಎರಡು ಹಾಡುಗಳನ್ನು ಕೂಡ ಚಿತ್ರತಂಡ ರಿಲೀಸ್ ಮಾಡಿದೆ. ರೇಣುಕಾಸ್ವಾಮಿ ಕೊಲೆ ಪ್ರಕರಣದ ನಟ ದರ್ಶನ್ ಜೈಲು ಸೇರಿದ್ದು, the devil ಗೆಲುವು ಬಹಳ ಮುಖ್ಯವಾಗಿದೆ. ಫ್ಯಾನ್ಸ್ ಕೂಡ 2 ವರ್ಷಗಳಿಂದ ದರ್ಶನ್ ಸಿನಿಮಾಕ್ಕಾಗಿ ಕಾತರದಿಂದ ಕಾಯ್ತಿದ್ದಾರೆ. ಇದು ಕನ್ನಡದಲ್ಲಿ ಮಾತ್ರ ತೆರೆಗೆ ಬರಲಿದ್ದು, ಯಾವ ರೀತಿ ಜಾದೂ ಮಾಡಲಿದೆ ಎಂಬುದನ್ನು ಕಾದು ನೋಡಬೇಕು. ಡಿಸೆಂಬರ್ 25 ಕ್ರಿಸ್ಮಸ್ ಹಬ್ಬದ ರಜೆಯನ್ನು ಎನ್ಕ್ಯಾಶ್ ಮಾಡಿಕೊಳ್ಳಲು ಕನ್ನಡದ ಎರಡು ಬಿಗ್ ಸಿನಿಮಾಗಳು ರೆಡಿಯಾಗಿವೆ. ಶಿವರಾಜ್ಕುಮಾರ್, Upendra, ರಾಜ್ ಬಿ ಶೆಟ್ಟಿ ಕಾಂಬಿನೇಷನ್ನ ಭಾರಿ ಬಜೆಟ್ನ 45 ಒಂದು ಕಡೆಯಾದರೆ, ಕಿಚ್ಚ ಸುದೀಪ್ ಅವರ ಮಾರ್ಕ್ ಮತ್ತೊಂದು ಕಡೆ. ಇವೆರಡು ಸಿನಿಮಾಗಳು ಒಂದೇ ದಿನ ತೆರೆಗೆ ಬರುವುದರಿಂದ ಬಾಕ್ಸ್ ಆಫೀಸ್ ಕ್ಲ್ಯಾಶ್ ಖಚಿತ. 45 ಸಿನಿಮಾದ ಮೂಲಕ ಅರ್ಜುನ್ ಜನ್ಯ ಡೈರೆಕ್ಟ್ ಆಗುತ್ತಿದ್ದು, 2 ವರ್ಷಗಳಿಂದ ಶ್ರಮ ಹಾಕಿ ಕೆಲಸ ಮಾಡುತ್ತಿದ್ದಾರೆ. ವಿಎಫ್ಎಕ್ಸ್ ಕೆಲಸ ಬಾಕಿ ಇದ್ದಿದ್ದರಿಂದ 45 ಚಿತ್ರದ ರಿಲೀಸ್ ಡೇಟ್ ಪದೇ ಪದೇ ಪೋಸ್ಟ್ಪೋನ್ ಆಗಿ ಡಿಸೆಂಬರ್ 25ಕ್ಕೆ ಫೈನಲ್ ಆಗಿದೆ. ಇದನ್ನು ಪ್ಯಾನ್ ಇಂಡಿಯಾ ಮಟ್ಟದಲ್ಲಿ ರಿಲೀಸ್ ಮಾಡುವುದಕ್ಕೆ ನಿರ್ಮಾಪಕರು ಪ್ಲಾನ್ ಮಾಡಿಕೊಂಡಿದ್ದಾರೆ. ಅತ್ತ ಈ ವರ್ಷ ಫ್ಯಾನ್ಸ್ಗೆ ಒಂದು ಸಿನಿಮಾ ಕೊಡಲೇಬೇಕು ಎಂಬ ಛಲದೊಂದಿಗೆ ಕಿಚ್ಚ ಸುದೀಪ್ ಶುರು ಮಾಡಿದ್ದ ಸಿನಿಮಾ ಮಾರ್ಕ್. ಕಳೆದ ವರ್ಷ ಬಂದ ಮ್ಯಾಕ್ಸ್ನ ನಿರ್ದೇಶಕ ವಿಜಯ್ ಕಾರ್ತಿಕೇಯ ಜೊತೆ ಸುದೀಪ್ ಮಾರ್ಕ್ಗಾಗಿ ಕೈ ಜೋಡಿಸಿದ್ದು, ಸೆಟ್ಟೇರಿದ 6 ತಿಂಗಳಲ್ಲಿ ಈ ಚಿತ್ರ ತೆರೆಗೆ ಬರುತ್ತಿರುವುದು ವಿಶೇಷ. ಇತ್ತೀಚಿನ ದಿನಗಳಲ್ಲಿ ಯಾವ ಸ್ಟಾರ್ ನಟನ ಸಿನಿಮಾ ಕೂಡ ಇಷ್ಟೊಂದು ವೇಗವಾಗಿ ತಯಾರಾಗಿ ತೆರೆಗೆ ಬರುತ್ತಿರುವ ಉದಾಹರಣೆಯೇ ಇಲ್ಲ. ಮಾರ್ಕ್ ಮತ್ತು 45 ಫೈಟ್ ಹೇಗಿರಲಿದೆ ಎಂಬುದನ್ನು ಕಾದು ನೋಡಬೇಕು. ಇವರ ಮಧ್ಯೆ ದುನಿಯಾ ವಿಜಯ್ ಅವರ ಲ್ಯಾಂಡ್ಲಾರ್ಡ್ ಸಿನಿಮಾ ಭಾರಿ ನಿರೀಕ್ಷೆ ಹುಟ್ಟಿಸಿದೆ. ಆದರೆ ಈ ವರ್ಷ ಆ ಚಿತ್ರ ಬರುವುದು ಅನುಮಾನ. ಇನ್ನು ಜೋಗಿ ಪ್ರೇಮ್ ಮತ್ತು ಧ್ರುವ ಸರ್ಜಾ ಅವರ ಕೆಡಿ ಯಾವಾಗ ತೆರೆಗೆ ಬರಬಹುದು ಎಂಬುದಕ್ಕೆ ಸದ್ಯ ಉತ್ತರ ಇಲ್ಲ.
ಪ್ರಜ್ವಲ್ ದೇವರಾಜ್ ಅವರ ಕರಾವಳಿ ಕುತೂಹಲ ಮೂಡಿಸಿದ್ದು, ಯಾವಾಗ ರಿಲೀಸ್ ಆಗಲಿದೆ ಎಂಬುದು ಇನ್ನೂ ಬಹಿರಂಗವಾಗಿಲ್ಲ. ಡಾಲಿ ಧನಂಜಯ್ ನಾಯಕತ್ವದ ಯಾವ ಸಿನಿಮಾಗಳು ಈ ವರ್ಷ ಬರುವ ಸೂಚನೆ ಇಲ್ಲ. ಕಳೆದ ವರ್ಷದಂತೆ ರಕ್ಷಿತ್ ಶೆಟ್ಟಿ ಈ ವರ್ಷವೂ ಗೈರಾಗಿದ್ದಾರೆ. ಒಟ್ಟಿನಲ್ಲಿ 2025 ಮುಗಿಯುವ ವೇಳೆಗೆ ಈ ವರ್ಷ ತೆರೆಗೆ ಬರುವ ಸಿನಿಮಾಗಳ ಸಂಖ್ಯೆ 200 ದಾಟುವುದು ನಿಶ್ಚಿತ. ಆದರೆ ಪ್ರತಿ ವರ್ಷದಂತೆ ಗೆಲುವು ಪ್ರಮಾಣ ಮಾತ್ರ 10% ಕೂಡ ದಾಟೋದಿಲ್ಲ. ಇದಾಗಿತ್ತು ಇವತ್ತಿನ ಸುದ್ದಿ. ನಮ್ಮ ಕಂಟೆಂಟ್ ಇಷ್ಟ ಆದರೆ ವಿಡಿಯೋಗೊಂದು ಲೈಕ್ ಮಾಡಿ, ಹಾಗೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ.